ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science ಪುಸ್ತಕದ ಲೇಖಕ. ಸ್ನೇಹಿತರೆ, ಈ ಒಂದು ಕ್ಲಾಸಲ್ಲಿ ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಡೇಟಲ್ಲಿ ಜರುಗಿದ ಅರಣ್ಯ ಪಾಲಕರು ಪರೀಕ್ಷೆಯಲ್ಲಿ ಬಂದಿರುವ ವಿಜ್ಞಾನ, ತಂತ್ರಜ್ಞಾನ ಹಾಗೂ ಎಕಾಲಜಿ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಯೂಸ್ ಮಾಡ್ಕೊಳ್ಳಿ. ಈ ಒಂದು ಪರೀಕ್ಷೆಗೆ ಸುಮಾರು ಈ ಒಂದು ಪರೀಕ್ಷೆಗೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಈ ಒಂದು ಪರೀಕ್ಷೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆಗಳು four G science and tech four G science and tech ಪುಸ್ತಕದಲ್ಲಿ ಕವರ್ ಆಗಿರ್ತವೆ. ನೀವೇ ನೋಡ್ಬೋದು. ಎಸ್, ಮೊದಲ ಪ್ರಶ್ನೆ, ಮಕ್ಕಳಲ್ಲಿ ರಿಕೆಟ್ಸ್ ಎಂಬುದು ಮಕ್ಕಳಲ್ಲಿ ರಿಕೆಟ್ಸ್ ಎಂಬುದು ಇದರ ಕೊರತೆಯ ಕಾರಣದಿಂದ ಉಂಟಾಗುತ್ತದೆ. ಆನ್ಸರ್ ವಿಟಮಿನ್ ಡಿ ಕೊರತೆಯಿಂದ ಏನಾಗುತ್ತೆ? ವಿಟಮಿನ್ ಡಿ ಕೊರತೆಯಿಂದ ಮಕ್ಕಳಿಗೆ ಬರೋ ರೋಗ ಯಾವುದು? Rickets. Okay, four G science and technology seventh edition ಅಂದರೆ ನ್ಯೂ ಎಡಿಷನ್, ಪೇಜ್ ನಂಬರ್ ಮುನ್ನೂರ ಅರವತ್ತೆರಡನ್ನ ಗಮನಿಸಿ. ಇಲ್ಲಿ ನೋಡಿ, ವಿಟಮಿನ್ ಡಿ ವಿಟಮಿನ್ ಡಿ ಕೊರತೆಯಿಂದ ಯಾವ ರೋಗ ಬರುತ್ತೆ? ಮ ರಿಕೆಟ್ಸ್ ರೋಗ ಬರುತ್ತೆ. ಯಾರಿಗೆ? ಮಕ್ಕಳಿಗೆ, ಮಕ್ಕಳಲ್ಲಿ. ಇಲ್ಲೂ ಇದೆ. ಮತ್ತೊಂದು ಕಡೆ ನೋಡಬಹುದು. ವಿಟಮಿನ್ ಡಿ ಅಂದಾಗ ಅದರ ಸಂಪೂರ್ಣ ಮಾಹಿತಿ ನಿಮಗೆ ಒಂದೇ ಕಡೆ ಸಿಗುತ್ತೆ. ಆ ವಿಟಮಿನ್ ಡಿ ಕೊರತೆಯಾದಾಗ ವಿಟಮಿನ್ ಡಿ ಕೊರತೆಯಾದಾಗ ಬರುವ ರೋಗಗಳಂದಾಗ ರಿಕೆಟ್ಸ್ ರೋಗ ಬರುತ್ತೆ. ಯಾರಿಗೆ? ಮಕ್ಕಳಿಗೆ. ಆಸ್ಟಿಯೋಮಲಾಸಿಯಾ ಬರುತ್ತೆ, ಆಸ್ಟಿಯೋಪೊರೋಸಿಸ್ ಬರುತ್ತೆ. ಇಲ್ಲಿ ಮಕ್ಕಳು ಅಂದಾಗ ಯಾವ ರೋಗ ಬರುತ್ತೆ? ರಿಕೆಟ್ಸ್ ರೋಗ ಬರುತ್ತೆ ವಿಟಮಿನ್ ಡಿ ಕೊರತೆಯಿಂದ, ಗೊತ್ತಿರಲಿ. ಮತ್ತೊಂದು ಪ್ರಶ್ನೆ, ಅಂತಾರಾಷ್ಟ್ರೀಯ ಅರಣ್ಯ ದಿನವನ್ನು ಈ ದಿನದಂದು ಆಚರಿಸಲಾಗುತ್ತದೆ. ಆನ್ಸರ್ ಮಾರ್ಚ್ ಇಪ್ಪತ್ತೊಂದು, ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. Four G science and technology page number ನಲವತ್ತೊಂದನ್ನು ಗಮನಿಸಿ. ಇಲ್ಲಿ ನೋಡಿ, ವಿಶ್ವ ಅರಣ್ಯ ದಿನ ಮಾರ್ಚ್ ಇಪ್ಪತ್ತ ಒಂದು. ಈ ಒಂದು ಪೇಜ್ ನಂಬರ್ಗಳು ಮೊನ್ನೆ ಮೊನ್ನೆ ಬಂದಿರುವ, ಅಂದರೆ ಮೇ ಮಂತಲ್ಲಿ ಬಂದಿರುವ ನ್ಯೂ ಎಡಿಷನ್ ಕಂಪ್ಲೀಟ್ ಅಪ್ಡೇಟ್ ಆಗಿ ಬಂದಿರುವ with current affairs. May ಮಂತಲ್ಲಿ ಬಂದಿರುವ four G science and technology seventh ಎಡಿಷನ್ಗೆ match ಆಗ್ತವೆ ಈ ಒಂದು ಪೇಜ್ ನಂಬರ್ಗಳು. ಸಿಕ್ಸ್ತ್ ಎಡಿಷನ್ಗೆ ಸ್ವಲ್ಪ ಪೇಜ್ ನಂಬರ್ ಪೇಜಸ್ಸು ಹಿಂದೆ ಮುಂದೆ ಆಗ್ತವೆ, ಹಿಂದೆ ಮುಂದೆ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಬಟ್ ಸೆವೆಂತ್ ಎಡಿಷನ್ಗೆ ನಿಮಗೆ ಎಕ್ಸಾಕ್ಟ್ ಮ್ಯಾಚ್ ಆಗ್ತವೆ, ನೀವು ತಗೊಂಡು ಚೆಕ್ ಮಾಡ್ಕೋಬೋದು. ಸೆವೆಂತ್ ಎಡಿಷನ್ ಏಳನೇ ಮುದ್ರಣ. ಎಸ್, ಮತ್ತೊಂದು ಪ್ರಶ್ನೆ, ಮಾನಸ್ ಮಾನಸ್ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? Answer Assam. Okay, page number five forty five open ಮಾಡಿ, ಪೇಜ್ ನಂಬರ್ ಐನೂರ ನಲವತ್ತೈದು ಓಪನ್ ಮಾಡಿ ಸಿಗುತ್ತೆ ನೋಡಿ. ಮಾನಸ ಮಾನಸ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯ? ಅಸ್ಸಾಂ. ಮತ್ತೊಂದು ಪ್ರಶ್ನೆ, ಅಘನಾಶಿನಿ ಅಘನಾಶಿನಿ ನದಿಯು ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಹುಟ್ಟುತ್ತದೆ ಅಂತ ಇದೆ. Answer Uttara Kannada, option C right answer ಆಗುತ್ತೆ. Four G science and technology page number ಐನೂರ ಇಪ್ಪತ್ತೊಂದನ್ನು ಓಪನ್ ಮಾಡಿ ಸಿಗುತ್ತೆ. ಇಲ್ಲಿ ನೋಡಿ, ಕರ್ನಾಟಕದಲ್ಲಿ ನಾಲ್ಕು ರಾಮ್ಸರ್ ಸೈಟ್ಗಳಿವೆ, ಅಲ್ಲಿ ಸಿಗುತ್ತೆ ನೋಡಿ. ನಗ ಅಘನಾಶಿನಿ ಅಘನಾಶಿನಿ ಯಾವ ಜಿಲ್ಲೆ? ಉತ್ತರ ಕನ್ನಡ. ಓಕೆ, ಇನ್ನು ಮತ್ತೊಂದು ರಾಮ್ಸರ್ ಸಮಾವೇಶ ರಾಮ್ಸರ್ ಸಮಾವೇಶ ಇದರ ಸಲುವಾದ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ. ಆನ್ಸರ್ ಜೌಗು ಪ್ರದೇಶಗಳ ಸಂರಕ್ಷಣೆ. Four G science and technology page number ಐವತ್ತೇಳಲ್ಲಿದೆ, ಎಪ್ಪತ್ತೇಳದೆ, ಐನೂರ ಇಪ್ಪತ್ತೊಂದರಿದೆ, ಮೂರು ಕಡೆ ಇದೆ. ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬೋದು. ಪೇಜ್ ನಂಬರ್ ಐವತ್ತೇಳು ಓಪನ್ ಮಾಡಿ, ಇಲ್ಲ ಎಪ್ಪತ್ತೇಳು ಓಪನ್ ಮಾಡಿ. ನೋಡಿ, ರಾಮ್ಸರ್ ಸಮಾವೇಶ ರಾಮ್ಸರ್ ಸಮಾವೇಶ ನೈನ್ಟೀನ್ ಸೆವೆಂಟಿ ಒನ್ ಸಂಬಂಧಪಟ್ಟಿರುವುದು ಜೌಗು ಪ್ರದೇಶಗಳ ಅಭಿವೃದ್ಧಿ ಮತ್ತು ಸಂರಕ್ಷಣೆಗಾಗಿ. ಓಕೆ, ಅಲ್ಲೂ ಇದೆ ನೋಡಿ, ಮತ್ತೊಂದು ಕಡೆ ಇದೆ. Nineteen seventy one February two ಇರಾನ್ನ ರಾಮ್ಸರ್ ಸಮಾವೇಶ ಸಂಬಂಧಪಟ್ಟಿರುವುದು ಜೌಗು ಭೂಮಿ ಸಂರಕ್ಷಣೆಗಾಗಿ. ಓಕೆ, ಮತ್ತು ಪ್ರಶ್ನೆ, ಕರ್ನಾಟಕದ ಈ ಕೆಳಗಿನ ಸ್ಥಳಗಳಲ್ಲಿ ಯಾವುದರಲ್ಲಿ ಪರಮಾಣು ವಿದ್ಯುತ್ ಸ್ಥಾವರವಿದೆ? ಕರ್ನಾಟಕ ಅಂದಾಗ ಆನ್ಸರ್ ಏನು? ಕೈಗಾ. ಯಾವ ಜಿಲ್ಲೆ? Uttara Kannada. Four G science and technology page number ಐನೂರ ತೊಂಬತ್ತೈದನ್ನ ಓಪನ್ ಮಾಡಿ ನಿಮಗೆ ಪ್ರೂಫ್ ಸಿಗುತ್ತೆ ನೋಡಿ. ಭಾರತದ ಅಣುಶಕ್ತಿ ಸ್ಥಾವರಗಳು ಅಂದಾಗ ಕರ್ನಾಟಕ.
ಕೈಗಾ. ಯಾವ ಜಿಲ್ಲೆ? ಉತ್ತರ ಕನ್ನಡ. ಓಕೆ, ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಮೀನ್ಸ್ ಅಸಾಂಪ್ರದಾಯಿಕ ಶಕ್ತಿಯ ಉದಕ್ಕೆ ಶಕ್ತಿಯ ಉದಾಹರಣೆ ಅಲ್ಲ? ಅಂದ್ರೆ ಯಾವುದು ಮುಗಿದು ಹೋಗುತ್ತೆ ಅಂತ ಉದಾಹರಣೆ ಅಲ್ಲ, ಯಾವುದು ಮುಗಿದು ಹೋಗುತ್ತದೆ. ನೋಡಿ, ಭೂ ಉಷ್ಣ ಶಕ್ತಿ ಏನಾಗುತ್ತೆ? ಇದು ನವೀಕರಿಸಬಹುದಾದ. ಪವನ ಶಕ್ತಿ ನವೀಕರಿಸಬಹುದಾದ, ಜಲಶಕ್ತಿ ನವೀಕರಿಸಬಹುದಾದ, ಅಂದ್ರೆ ಅಸಾಂಪ್ರದಾಯಿಕ. ಬಟ್ ಪರಮಾಣು ಶಕ್ತಿ ಏನಾಗುತ್ತೆ? ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಏನಾಗುತ್ತೆ? ಮುಗಿದು ಹೋಗುತ್ತೆ. ಹಾಗಾಗಿ ಇದು ನವೀಕರಿಸಲಾಗದ ಮೀನ್ಸ್ ಸಾಂಪ್ರದಾಯಿಕ ಕನ್ವೆನ್ಷನಲ್ ಸೋರ್ಸ್ ಆಗುತ್ತೆ. Four G science and technology page number ಐನೂರ ಅರವತ್ನಾಲ್ಕು ಐನೂರ ಅರವತ್ತೇಳನ್ನ ಓಪನ್ ಮಾಡಿ. ಇಲ್ಲಿ ಲೀಸ್ಟ್ ನೋಡಿ, ಅಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು, ಓಕೆ, ಸಾಂಪ್ರದಾಯಿಕ ಶಕ್ತಿಯ ಆಕಾರಗಳು ಅಂದಾಗ ಇಲ್ಲಿ ಸೌರಶಕ್ತಿ, ಗಾಳಿ ಶಕ್ತಿ, ಭೂಗರ್ಭ ಉಷ್ಣ ಶಕ್ತಿ ಇವೆಲ್ಲ ನಾವು ಇವೆಲ್ಲ ಅಸಾಂಪ್ರದಾಯಿಕ ಮೀನ್ಸ್ ನವೀಕರಿಸಬಹುದಾದ. ಬಟ್ ಓಕೆ, ಕಲ್ಲಿದ್ದಲು, ಪೆಟ್ರೋಲಿಯಮು, ನ್ಯಾಚುರಲ್ ಗ್ಯಾಸ್ ಇವಕ್ಕೆ ಇವೆಲ್ಲ ಏನಾಗುತ್ತೆ? ನವೀಕರಿಸಲಾಗದ, ಮುಗಿದು ಹೋಗ್ತವೆ. ಇಲ್ಲಿ ಮತ್ತೊಂದು ಕಡೆ ಇದೆ, ನವೀಕರಿಸಬಹುದಾದ ಶಕ್ತಿಯ ಕೆಲವು ಮೂಲಗಳಂದಾಗ ಸೌರಶಕ್ತಿ, ಪವನ ಶಕ್ತಿ, ಜಲಶಕ್ತಿ, ಭೂಶಾಖದ ಶಕ್ತಿ. ಇಲ್ಲಿ ಯಾವುದಿಲ್ಲ? ಇಲ್ಲಿ ಈ ಒಂದು ಲೀಸ್ಟಲ್ಲಿ ಯಾವುದಿಲ್ಲ? ಈ ಲೀಸ್ಟಲ್ಲಿ ಪರಮಾಣು ಶಕ್ತಿ ಇಲ್ಲ. ಹಾಗಾಗಿ ಅದೇ ಆನ್ಸರ್ ಆಗುತ್ತೆ. ಪರಮಾಣು ಶಕ್ತಿ ಇಲ್ಲಿ ಇಲ್ಲದ ಕಾರಣ ಅದು ಅದೇನೋ ನವೀಕರಿಸಲಾಗದ ಶಕ್ತಿ ಸಂಪನ್ಮೂಲಕ್ಕೆ ಎಕ್ಸಾಂಪಲ್ ಆಗಿ ನೀವು ತಗೋಬಹುದು. ಓಕೆ, ಎಸ್, ಮತ್ತೊಂದು, ಬೆಟ್ಟ ಹತ್ತುವ ವ್ಯಕ್ತಿಯು ಬೆಟ್ಟ ಹತ್ತುವ ವ್ಯಕ್ತಿಯು ಯಾವ ಕಾರಣದಿಂದ ಮುಂದಕ್ಕೆ ಬಾಗುತ್ತಾನೆ? ಆನ್ಸರ್ ಸ್ಥಿರತೆಯನ್ನ ಹೆಚ್ಚಿಸುವುದು. ಆಪ್ಷನ್ ಸಿ ಆಗುತ್ತೆ, ಸ್ಥಿರತೆಯನ್ನ ಕಾಯ್ದುಕೊಳ್ಳಲು. ಸ್ಥಿರತೆಯನ್ನ ಕಾಯ್ದುಕೊಳ್ಳಲು ಎಂಬ ಆಪ್ಷನ್ಗೆ ಶೇಡ್ ಮಾಡಬೇಕಾಗತ್ತೆ. Four G science and technology page number ನೂರ ತೊಂಬತ್ತೈದನ್ನ ಓಪನ್ ಮಾಡಿ ನೋಡಿ. ಬೆಟ್ಟವನ್ನು ಹತ್ತುವಾಗ ನಾವು ಮುಂದಕ್ಕೆ ಬಾಗುವುದೇಕೆ? ಸ್ಥಿರತೆಯನ್ನ ಕಾಯ್ದುಕೊಳ್ಳಲು, ಸ್ಥಿರತೆಯನ್ನು ಕಾಯ್ದುಕೊಳ್ಳಲು. ಓಕೆ, ಎಸ್, ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರು ಮನೆ ಅನಿಲವಲ್ಲ? ಆನ್ಸರ್ ಆಪ್ಷನ್ ಡಿ ನೈಟ್ರೋಜನ್, ಸಾರಜನಕ. ಇದು ಗ್ರೀನ್ ಹೌಸ್ ಗ್ಯಾಸ್ ಅಲ್ಲ. Four G science and technology page number ಐವತ್ತೈದನ್ನ open ಮಾಡಿ ಸಿಗುತ್ತೆ.
ಐವತ್ತೈದರಲ್ಲಿ ನೋಡಿ, ಹಸಿರು ಮನೆ ಅನಿಲಗಳು ಅಂತ ಇದೆ. ಅಲ್ಲಿ ಗ್ರೀನ್ ಹೌಸ್ ಗ್ಯಾಸಸ್ ಅಂದಾಗ ನೀರಾವಿ, carbon dioxide, methane, nitrous oxide, C F C, ozone ಇತ್ಯಾದಿ. ಇವೆಲ್ಲ ಇವೆಲ್ಲವೂ ಸಹ ಹಸಿರು ಮನೆ ಅನಿಲಗಳು. ಆದರೆ ನೋಡಲ್ಲೇ ನೋಡಿ, ಸೂಚನೆ ಅಂತ ಇದೆ ನೋಡಿ, ಅದು ಗಮನಿಸ್ಬೇಕು ನೀವು. ನೈಟ್ರೋಜನ್ ಮೀನ್ಸ್ ಸಾರಜನಕ, ಇದು ಹಸಿರು ಮನೆ ಅನಿಲ ಅಲ್ಲ, ಗ್ರೀನ್ ಹೌಸ್ ಗ್ಯಾಸ್ ಅಲ್ಲ. ಓಕೆ, ಒಂದೇ ಕಡೆ ನಾನು ಒಂದೇ ಕಡೆ ಯಾವ್ಯಾವ ಗ್ರೀನ್ ಹೌಸ್ ಗ್ಯಾಸಸ್ಸು ಯಾವ್ಯಾವ ಅಲ್ಲ ಅಂತ ಒಂದೇ ಕಡೆ ಇದೆ, ಅದು ನೀವು ಸೂಚನೆಯನ್ನ ನೋಡಬೇಕಾಗತ್ತೆ. ಎಸ್, ಮಾನವರು ಮೊದಲು ಬಳಸಿದ ಲೋಹ ಯಾವುದು? ಆನ್ಸರ್ ತಾಮ್ರ. Four G science and technology page number ಇನ್ನೂರ ನಲವತ್ಮೂರನ್ನು ಓಪನ್ ಮಾಡಿ ನೋಡಿ. ಮಾನವ ಬಳಕೆ ಮಾಡಿದ ಮೊದಲ ಲೋಹ ಯಾವುದು? ಕಾಪರ್, ತಾಮ್ರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ? ಆನ್ಸರ್ ಫೈವ್, ಐದು. Four G science and technology page number ಐನೂರ ನಲವತ್ಮೂರನ್ನು ಓಪನ್ ಮಾಡಿ ನೋಡಿ. ಕರ್ನಾಟಕದ ಒಟ್ಟು ಐದು ಐದು ಹುಲಿ ಮೀಸಲು ಸಂರಕ್ಷಣಾ ತಾಳಗಳು ತಾಣಗಳು. ಓಕೆ, ನೀವು ಹುಲಿ ಬಗ್ಗೆ ಹುಲಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಹುಲಿ ಮೇ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಪುಟ ನಲವತ್ತಾರು ನೋಡಿ, ಅಲ್ಲಿ ಇನ್ನೂ ಹೆಚ್ಚು ನಿಮಗೆ ಡೀಪಾಗಿ ಸಿಗುತ್ತೆ. ಆ ಟೈಗರ್ ಮೇಲೆ ಕಂಪ್ಲೀಟ್ ಡೀಟೇಲ್ಸ್ ಹಾಕಿದ್ದೀನಿ. ಎಸ್, ಮತ್ತೊಂದು ಪ್ರಶ್ನೆ, ಸೂರ್ಯನಲ್ಲಿ ಶಕ್ತಿಯ ಉತ್ಪತ್ತಿಯಾಗುವ ಪ್ರಕ್ರಿಯೆ. ಸೂರ್ಯ ಅಂದಾಗ, ನಕ್ಷತ್ರಗಳಂದಾಗ ಯಾವ ಕ್ರಿಯೆ? ನ್ಯೂಕ್ಲಿಯರ್ ಫ್ಯೂಸನ್, ಬೈಜಿಕ ಸಮ್ಮಿಳನ ಅಥವಾ ಪರಮಾಣು ಸಮ್ಮಿಳನ. ಪೇಜ್ ನಂಬರ್ ನೂರ ಎಪ್ಪತ್ತೊಂಬತ್ತರಲ್ಲೂ ಇದೆ, ನೂರ ಎಂಬತ್ತರಲ್ಲೂ ಇದೆ. ನೋಡಿ, ಸೂರ್ಯ ಅಂದಾಗ ಯಾವ ಕ್ರಿಯೆ? ಯಾವ ಕ್ರಿಯೆ? ಬೈಜಿಕ ಸಮ್ಮಿಲನ ಕ್ರಿಯೆ ಅಲ್ಲೂ ಇದೆ. ಅಥವಾ ಸೂರ್ಯನ ಒಳಗೆ ನಡೆಯುವ ಕ್ರಿಯೆ ಯಾವುದು? ಬೈಜಿಕ ಸಮ್ಮಿಲನ, ನ್ಯೂಕ್ಲಿಯರ್ ಫ್ಯೂಸನ್ ರಿಯಾಕ್ಷನ್. ಮತ್ತೊಂದು, ಹವಾಮಾನ ಬದಲಾವಣೆಯ ವಿಶ್ವಸಂಸ್ಥೆಯ ಚೌಕಟ್ಟಿನ ಸಮಾವೇಶ ಇಪ್ಪತ್ತೊಂಬತ್ತನೇ ಪಕ್ಷಗಳ ಸಮ್ಮೇಳನ ಮೀನ್ಸ್ ಕಾಪ್. ಓಕೆ, ಕಾಪ್ ಇಪ್ಪತ್ತೊಂಬತ್ತು, ಕಾಪ್ ಇಪ್ಪತ್ತೊಂಬತ್ತು ಇಲ್ಲಿ ನಡೆಯಿತು. ಆನ್ಸರ್ ಅಜರ್ಬೈಜಾನ್. ಅಜರ್ಬೈಜಾನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಯಾವ ಸ್ಥಳ? Baku. Okay, four G science and technology page number ಎಪ್ಪತ್ತೆಂಟನ್ನು open ಮಾಡಿ ನೋಡಿ. ಕಾಪ್ ಸಮಾವೇಶಗಳು ಅಂದಾಗ ಇಪ್ಪತ್ತೊಂಬತ್ತನೇ ಕಾಪ್ ಸಮಾವೇಶ ಬಾಕು, ಅಜರ್ಬೈಜಾನ್, ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕು. ಓಕೆ, ಮತ್ತೊಂದು ಪ್ರಶ್ನೆ, ಈ ಕೆಳಗಿನ ಯಾವ ಸಂಸ್ಥೆಯು ದೇಶದಲ್ಲಿ ದೇಶದಲ್ಲಿ ಅರಣ್ಯ ಸಂಪನ್ಮೂಲಗಳ ಸಮೀಕ್ಷೆ ಮತ್ತು ಮೌಲ್ಯಮಾಪನವನ್ನು ನಡೆಸುತ್ತದೆ? ಆನ್ಸರ್ ಆಪ್ಷನ್ ಬಿ ಆಗುತ್ತೆ, Forest Survey of India. Four G science and technology page number ಆರುನೂರ ಹತ್ತೊಂಬತ್ತು ಓಪನ್ ಮಾಡಿ. ಆರುನೂರ ಹತ್ತೊಂಬತ್ತು ಕೊನೆಯ ಪೇಜ್ಗಳು. ಕೊನೆಯ ಪೇಜ್ಗಳಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಕರೆಂಟ್ ಸೈನ್ಸನ್ನು ಹಾಕಿದ್ದೀನಿ. ಕರೆಂಟ್ ಸೈನ್ಸು, ಕರೆಂಟ್ ಎಕಾಲಜಿ, ಈ ಥರ ಕರೆಂಟ್ ಟೆಕ್ನಾಲಜಿನ ಹಾಕಿದ್ದೀನಿ. ಕೊನೆಯ ಪೇಜ್ಗಳು ಆ ಟ್ವೆಂಟಿ ಫೈವ್ ಕರೆಂಟ್ ಅಫೇರ್ಸ್ ಅಲ್ಲಿ ನೀವು ಗಮನಿಸಬೇಕಾಗತ್ತೆ. ಪೇಜ್ ನಂಬರ್ ಎಷ್ಟು? ಪೇಜ್ ನಂಬರು ಆರುನೂರ ಹತ್ತೊಂಬತ್ತು. ನೋಡಿ, ಭಾರತೀಯ ಅರಣ್ಯ ಸ್ಥಿತಿಗತಿ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರು ಪ್ರಕಟ ಮಾಡುವವರು ಯಾರು? ಪ್ರಕಟಿಸುವವರು ಭಾರತೀಯ ಅರಣ್ಯ ಸಮೀಕ್ಷೆ, Forest Survey of India. Okay, yes. ಮತ್ತೊಂದು I C F R E I C F R E ಅಡಿಯಲ್ಲಿ Institute of Wood Science Wood Science and Technology ಇಲ್ಲಿ ನೆಲೆಗೊಂಡಿದೆ. ಆನ್ಸರ್ ಬೆಂಗಳೂರು. ಆನ್ಸರ್ ಏನು? Option D Bengaluru right answer ಆಗುತ್ತೆ. Four G science and technology page number ಮೂವತ್ತಾರನ್ನು open ಮಾಡಿ. ಮೂವತ್ತಾರು ನೋಡಿ, ಮರವಿಜ್ಞಾನ ಮರವಿಜ್ಞಾನ ಮರ ಮೀನ್ಸ್ ವುಡ್ ಅಂತ. ಮರವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ ಎಲ್ಲಿದೆ? ಬೆಂಗಳೂರು. ಎಸ್, ಮತ್ತೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ಭೌತಿಕ ಬದಲಾವಣೆಯ ಉದಾಹರಣೆಯಾಗಿದೆ? ಫಿಸಿಕಲ್ ಚೇಂಜ್ ಆಗತ್ತೆ ಅಂತ. ಕಲ್ಲಿದ್ದಲು ಸುಡುವಿಕೆ ಇದು ಕೆಮಿಕಲ್ ಚೇಂಜ್ ಆಗುತ್ತೆ. ಓಕೆ, ಅಲ್ಲಿ ಸುಡುವಿಕೆ ದಹನ ಬಂದರೆ ಕೆಮಿಕಲ್ ಚೇಂಜ್ ಆಗುತ್ತೆ. ಇನ್ನು ಕೆನೆ ಹುಳಿಯಾಗುವಿಕೆ ಮೀನ್ಸ್ ಹಾಲು ಮೊಸರಾಗುವುದು ಕೆಮಿಕಲ್ ಚೇಂಜ್ ಆಗುತ್ತೆ. ಕಬ್ಬಿಣ ತುಕ್ಕಿಡಿಯುವುದು ಕೆಮಿಕಲ್ ಚೇಂಜ್ ಆಗುತ್ತೆ. ನೀರು ಮಂಜುಗಡ್ಡೆ ಆಗುವುದು ನೀರು ಘನೀಕರಿಸುವಿಕೆ, ಮಂಜುಗಡ್ಡೆ ಆಗುವುದು ಏನೋ ಅದು ಫಿಸಿಕಲ್ ಚೇಂಜ್ ಆಗುತ್ತೆ. Four G science and technology page number ಇನ್ನೂರ ಅರವತ್ತ ಏಳನ್ನು ಓಪನ್ ಮಾಡಿ ನೋಡಿ. ಭೌತ ಬದಲಾವಣೆಗಳು ಭೌತ ಬದಲಾವಣೆಗಳು ಅಂದಾಗ ಮಂಜುಗಡ್ಡೆ ಕರಗುವುದು, ನೀರು ಮಂಜುಗಡ್ಡೆ ಆಗುವುದು, ಆಕೆ ಇವೆಲ್ಲ ಭೌತ ಬದಲಾವಣೆಗಳಾಗ್ತವೆ. ಇಲ್ಲಿ ಕೆಮಿಕಲ್ ಚೇಂಜಸ್ ಕೆಮಿಕಲ್ ಚೇಂಜಸ್ಗೆ ಉದಾಹರಣೆಗಳಂದಾಗ ಇಲ್ಲಿ ಕಬ್ಬಿಣ ತುಕ್ಕು ಹಿಡಿಯುವುದು, ಹಾಲು ಮೊಸರಾಗುವುದು, ಹುಳಿಯಾಗುವುದು, ಇಂಧನಗಳ ದಹನ, ಇವೆಲ್ಲ ಕೆಮಿಕಲ್ ಚೇಂಜ್, ರಾಸಾಯನಿಕ ಬದಲಾವಣೆಗಳು, ಕೆಮಿಕಲ್ ಚೇಂಜಸ್ ಆಗ್ತವೆ. ನೀರು ಘನೀಕರಿಸುವಿಕೆ ಅದು ಫಿಸಿಕಲ್ ಚೇಂಜ್ ಆಗುತ್ತೆ, ಭೌತ ಬದಲಾವಣೆ ಆಗುತ್ತೆ. ನೀರು ಘನೀಕರಿಸುವುದು ಅಥವಾ ನೀರು ಮಂಜುಗಡ್ಡೆ ಆಗುವುದು.
ಇನ್ನ ಈ ಕೆಳಗಿನವುಗಳಲ್ಲಿ ಯಾವುದು ಮಳೆಯ ರೂಪವಲ್ಲ? ಆನ್ಸರ್ ಮಂಜು. ಮಂಜು ಮಳೆಯ ರೂಪ ಅಲ್ಲ, ಆಯ್ತಾ? ಪೇಜ್ ನಂಬರ್ ಐನೂರ ಅರವತ್ತ್ಮೂರು, ಪೇಜ್ ನಂಬರ್ ನೂರ ತೊಂಬತ್ತೆರಡನ್ನು ಓಪನ್ ಮಾಡಿ. ಇಲ್ಲಿ ನೋಡಿ, ಜಲಚಕ್ರ, ವಾಟರ್ ಸೈಕಲ್ ಅಂದಾಗ ವಾಟರ್ ಸೈಕಲ್ ಅಂದಾಗ ನೀರು, ಮಳೆ, ಹಿಮ ರೂಪದಲ್ಲಿ ಮಣ್ಣನ್ನು ಸೇರುತ್ತದೆ ಮತ್ತು ಆಲಿಕಲ್ ರೂಪದಲ್ಲಿ ಏನಾಗುತ್ತೆ? ಆಲಿಕಲ್ ರೂಪದಲ್ಲೂ ಸಹ ಮಣ್ಣನ್ನು ಸೇರುತ್ತೆ. ಆದರೆ ಹಿಮ ಸಾರಿ ಮಂಜು ಮಂಜು ಮಳೆಯ ರೂಪ ಅಲ್ಲ. ಹಿಮಪಾತ, ಮಳೆ, ಆಲಿಕಲ್ಲು ಇವೆಲ್ಲ ಮಳೆಯ ರೂಪಗಳು. ಆದರೆ ಮಂಜು ಮಳೆಯ ರೂಪ ಅಲ್ಲ. ಇಲ್ಲಿ ಮಂಜು ಬರಲಿಲ್ಲ. ನಾನು ಮಂಜು ಬಗ್ಗೆ ನಿಮಗೆ ಏನಾದ್ರು ಹೇಳಿ ತೋರಿಸ್ಲಿಲ್ಲ ಅಲ್ಲಿ. ನೋಡಿ, ಮಳೆ ಇದೆ, ಹಿಮ ಇದೆ, ಆಲಿಕಲ್ಲಿದೆ, ಆದರೆ ಮಂಜು ಇಲ್ಲಿ ಇಲ್ಲ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆ, ಹಸಿರು ಕ್ರೆಡಿಟ್ ಹಸಿರು ಕ್ರೆಡಿಟ್ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತ್ಮೂರನ್ನ ಈ ಕೆಳಗಿನ ಯಾವ ಕಾಯ್ದೆಗಳ ಅಡಿಯಲ್ಲಿ ರೂಪಿಸಲಾಗಿದೆ? ಆನ್ಸರ್ ಪರಿಸರ ಸಂರಕ್ಷಣಾ ಕಾಯ್ದೆ ಎಂಬತ್ತಾರು, nineteen eighty six nineteen eighty six page number ಐನೂರ ಇಪ್ಪತ್ತೆರಡು ಓಪನ್ ಮಾಡಿ. ಐನೂರ ಇಪ್ಪತ್ತೆರಡು ನೋಡಿ, ಪರಿಸರ ಮಾಲಿನ್ಯಕ್ಕೆ ಪರಿಸರ ಮಾಲಿನ್ಯಕ್ಕೆ ಸಂಬಂಧಿಸಿದ ಪ್ರಮುಖ ಕಾಯ್ದೆಗಳು ಅಂದಾಗ ಅಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಏಯ್ಟಿ ಸಿಕ್ಸ್. ಓಕೆ, ಇನ್ನು ಮತ್ತೊಂದು, ಈ ಕೆಳಗಿನವುಗಳಲ್ಲಿ ಯಾವುದು ಆಹಾರದ ಪೌಷ್ಟಿಕಾಂಶದ ಮೌಲ್ಯವನ್ನು ಹೆಚ್ಚಿಸುವುದಿಲ್ಲ? ನೋಡಿ, ಇಲ್ಲಿ ವೈಟಮಿನ್ಸ್ ಏನು ಮಾಡ್ತವೆ? ಮೌಲ್ಯವನ್ನು ಜಾಸ್ತಿ ಮಾಡ್ತವೆ. ಮಿನರಲ್ಸು ಓಕೆ ಮೌಲ್ಯವನ್ನು ಜಾಸ್ತಿ ಮಾಡ್ತವೆ. ಅಮೈನೋ ಆಮ್ಲಗಳು ಮೀನ್ಸ್ ಪ್ರೋಟೀನ್ಗಳು ಏನು ಮಾಡ್ತವೆ? ಮೌಲ್ಯವನ್ನು ಜಾಸ್ತಿ ಮಾಡ್ತವೆ. ಆದರೆ ಕೃತಕ ಸಿಹಿಕಾರಗಳು ಕೃತಕ ಸಿಹಿಕಾರಗಳು ಇವೆ ನೀವು ಇವು ಕಲಬೆರಕ ವಸ್ತುಗಳು. ಇದು ಕೃತಕ ಸಿಹಿಕಾರಕ ಬರುವುದಿಲ್ಲಿ ಅಡಲ್ಟ್ರೆಂಟ್, ಕಲಬೆರಕೆ ವಸ್ತು ಗುಂಪಿಗೆ ಸೇರುತ್ತೆ. ಇದು ಪೌಷ್ಟಿಕಾಂಶ ಮೌಲ್ಯವನ್ನ ಹೆಚ್ಚು ಮಾಡಲ್ಲ, ಕಡಿಮೆ ಮಾಡುತ್ತೆ. ಪೇಜ್ ನಂಬರ್ ಮುನ್ನೂರ ಐವತ್ತೊಂಬತ್ತು ಓಪನ್ ಮಾಡಿ ಅಂಡ್ ಮುನ್ನೂರ ಅರವತ್ತೆಂಟನ್ನು ಓಪನ್ ಮಾಡಿ. ನೋಡಿ, ಆಹಾರದ ಘಟಕಗಳಂದಾಗ ಪ್ರೋಟೀನ್ಗಳು ಮೀನ್ಸ್ ಅಮ್ಮಕ್ಕೆ ಪ್ರೋಟೀನ್ಗಳ ಪ್ರೋಟೀನ್ಗಳ ಮೂಲ ಘಟಕ ಅದು ಅಮೈನೋ ಆಮ್ಲ. ಪ್ರೋಟೀನ್ಗಳು ಏನು ಮಾಡ್ತವೆ? ಮೌಲ್ಯವನ್ನು ಜಾಸ್ತಿ ಮಾಡ್ತವೆ. ಲವಣಗಳು ಮೌಲ್ಯವನ್ನು ಜಾಸ್ತಿ ಮಾಡ್ತವೆ. ವೈಟಮಿನ್ಸ್ ಮೌಲ್ಯಗಳನ್ನು ಜಾಸ್ತಿ ಮಾಡ್ತವೆ. ಆದರೆ ನೋಡಿ, ಆಹಾರದಲ್ಲಿರುವ ಪೋಷಕಾಂಶಗಳನ್ನು ಕಡಿಮೆ ಮಾಡುವ ವಸ್ತುಗಳ್ಯಾವು? ಅವೇ ಕಲಬೆರಕ ವಸ್ತುಗಳು, ಕಲಬೆರಕ ಪದಾರ್ಥಗಳು. ಕಲಬೆರಕ ಪದಾರ್ಥಗಳೇನು ಮಾಡ್ತವೆ? ಆಹಾರದಲ್ಲಿರುವ ಪೋಷಕಾಂಶಗಳ ಮೌಲ್ಯವನ್ನು ಏನು ಮಾಡ್ತವೆ? ಕಡಿಮೆ ಮಾಡ್ತವೆ, ಡೌನ್ ಮಾಡ್ತವೆ. ಅವು ಈ ಕಲಬೆರಕ ವಸ್ತುಗಳು. ಉದಾಹರಣೆ ಉದಾಹರಣೆ ಅಂದಾಗ ನೋಡಿ, ಇಲ್ಲಿ ನೋಡಿ, ಕೃತಕ ಸಿಹಿಕಾರಕಗಳು.
ಇದೊಂದು ಕಲಬೆರಕ ವಸ್ತು. ಇದು ಏನು ಮಾಡುತ್ತೆ? ಮೌಲ್ಯವನ್ನು ಏನು ಮಾಡುತ್ತೆ? ಕಡಿಮೆ ಮಾಡುತ್ತೆ. ಎಸ್ ನೋಡಿ, ಇಲ್ಲಿ ಪ್ರೋಟೀನ್ಗಳಂದಾಗ ಮೂಲ ಘಟಕ ಯಾವುದು? ಪ್ರೋಟೀನ್ಗಳ ಮೂಲ ಘಟಕ ಯಾವುದು? ಅಮೈನೋ ಆಮ್ಲ. ಇದು ಏನು ಮಾಡುತ್ತೆ? ಮೌಲ್ಯವನ್ನು ಏನು ಮಾಡುತ್ತೆ? ಜಾಸ್ತಿ ಮಾಡುತ್ತೆ. ಇನ್ನು ಮತ್ತೊಂದು ಮತ್ತೊಂದು ಪ್ರಶ್ನೆ, N T C A N T C A ಅಂದ್ರೇನು? National Tiger Conservation of Authority. ಇದು ಏನು ಮಾಡುತ್ತೆ? ಹುಲಿಗಳ ಸಂರಕ್ಷಣೆ ಮಾಡುತ್ತೆ, ಹುಲಿಗಳನ್ನ ಸಂರಕ್ಷಣೆ ಮಾಡ್ತಾ ಹೋಗುತ್ತೆ. ಓಕೆ ಸ್ನೇಹಿತರೆ, ಪ್ರತಿ ಎಕ್ಸಾಮ್ ಇದ್ರ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆಗಳು ಸಿಕ್ಕಿದ್ದಾವೆ. ಹಾಗಾಗಿ ಸ್ನೇಹಿತರೆ, ಪುಸ್ತಕವನ್ನು ತಗೊಳ್ಳೋದು ಮುಖ್ಯ ಅಲ್ಲ, ತಗೊಂಡ್ಮೇಲೆ ಒಂದು ಎರಡು ಮೂರು ರೌಂಡು ಓದುವುದು ಮುಖ್ಯ ಆಗುತ್ತೆ. ಅದೇ ಥರ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತು ಜರುಗಿದ motor vehicle motor vehicle inspector H K ಪರೀಕ್ಷೆಯಲ್ಲಿ ಸುಮಾರು ಇಪ್ಪತ್ತಾರು ಪ್ರಶ್ನೆಗಳು ಬಂದಿದ್ದು, ಅದು ವಿಡಿಯೋ ಮಾಡಬೇಕು, ಮಾಡ್ತೀನಿ. ಎಸ್ ಇಲ್ಲಿ ನೆಕ್ಸ್ಟು ಅದೇ ಥರ ಹದಿಮೂರು ಏಳು ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತು ಜರುಗಿದ ಹದಿಮೂರು ಏಳು ಟ್ವೆಂಟಿ ಫೈವ್ ಜರುಗಿದ I O ಪರೀಕ್ಷೆಯಲ್ಲಿ ಬಂದಿರುವ ಪರೀಕ್ಷೆಯಲ್ಲಿ ಸುಮಾರು ಹದಿನಾರು ಪ್ರಶ್ನೆಗಳು ಬಂದಿರ್ತವೆ. ಇದು ಸಹ ವಿಡಿಯೋ ಮಾಡಬೇಕು, ಮಾಡ್ತೀನಿ. ಈ ಥರ ಅದಕ್ಕೆ ಪ್ರತಿ ಎಕ್ಸಾಮ್ ಆದಾಗ, ಪ್ರತಿ ಪರೀಕ್ಷೆ ಮುಗಿದಾಗ ಅತಿ ಹೆಚ್ಚು ಪ್ರಶ್ನೆಗಳು ಹಾಗೆ ಬಂದಿರುವ ಪುಸ್ತಕ four G science and technology. Yes ಸ್ನೇಹಿತರೆ, ಧನ್ಯವಾದಗಳು. ಪುನಃ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಧನ್ಯವಾದಗಳು.